ಒಂದೂರೊಳಗೆ ರಾಮಾಯಣ ಹಚ್ಚಿದ್ರಂತ. ರಾಮಾಯಣ ಬಹಳ ದೊಡ್ಡದು, ಏಳು ಕಾಂಡಗಳನ್ನು ಹೊಂದಿರುವಂತಹದ್ದು, ಹಲವಾರು ಸಾವಿರ ಶ್ಲೋಕಗಳನ್ನು ಹೊಂದಿರುವಂತಹದ್ದು. ಮೊದಲು ಮೂರು ಮೂರು ತಿಂಗಳು ರಾಮಾಯಣ ಹಚ್ತಿದ್ರು. ಒಂದು ತಿಂಗಳದಾಗ ಮುಗಿತಿರ್ಲಿಲ್ಲ ಅಂತ ಹೇಳಿ ಮೂರು ಮೂರು ತಿಂಗಳು ರಾಮಾಯಣ ಹಚ್ತಿದ್ರು. ಮೂರು ತಿಂಗಳ ರಾಮಾಯಣ ಕೇಳಿದ ಒಬ್ಬ ಮನುಷ್ಯ, ಅವನ್ನ ನಂದಿ ಅಂತ ಮಾಡಿದ್ರು. ಗ್ರಾಮೀಣ ಪ್ರದೇಶದೊಳಗ ಈ ಶ್ರಾವಣದ ಯಾವುದೋ ಪುರಾಣ ಹಚ್ಚೋ ಕಾಲಕ್ಕ ಒಬ್ಬನ್ನ ನಂದಿ ಅಂತ ಮಾಡಿಕೊಂಡಿರ್ಸಿರ್ತಾರೆ. ಅಂದ್ರೆ ಊರನವ್ರು ಯಾರು ಬರ್ದಿದ್ರು ಕೂಡ ನಂದಿ ಮಾತ್ರ ಬಂದು ಕುತ್ಕೊಂಡಿರ್ಬೇಕು. ಅವ ಯಾವುದೇ ಕಾರಣಕ್ಕೆ ಪುರಾಣ ಕೇಳೋದನ್ನು ತಪ್ಪಿಸುವಂತಿಲ್ಲ. ಯಾಕೆ ಅಂದ್ರೆ ಜನರ ಮನಸ್ಥಿತಿ ಯಾವಾಗ ಹೆಂಗಿರ್ತದೆ ಹೇಳಕ್ ಬರಂಗಿಲ್ಲ. ಒಮ್ಮೆ ಜೈ ಅಂದ್ರೆ ಜೈ ಅಂತಾರ, ಒಮ್ಮೆ ಕೈ ಅಂದ್ರೆ ಕೈನ ಅಂತಾರ. ಬಂದ್ರ ಹುಯಿ ಅಂತ ಬರ್ತಾರ, ಒಮ್ಮೆ ಬರಲಿಲ್ಲ ಅಂದ್ರೆ ಎಲ್ಲರೂ ಕೈ ಕೊಟ್ಟು ಮನ್ಯಾಗ ಕೂಡ್ರ ಪರಿಸ್ಥಿತಿನೇ ಇರ್ತಾವ. ಹಿಂಗಾಗಿ ಪುರಾಣ ನಿಲ್ಬಾರ್ದು ಅಂತ ಒಬ್ಬ ನಂದಿ ಅಂತ ಮಾಡಿ ಕುಂಡ್ರಿಸುವಂಥ ಪದ್ಧತಿ ಗ್ರಾಮೀಣ ಪ್ರದೇಶದಲ್ಲಿ. ಅವನು ನಂದಿ ಅಂತ ಮಾಡಿ ಕುಂಡ್ರಿಸಿದ್ರು. ಅವ ಒಂದೂವರೆ ಪಂಡಿತಿದ್ದ, ದಿನಾಲೂ ರಾಮಾಯಣ ಕೇಳ್ತಿದ್ದ. ಬೇರೆದವ್ರು ಒಂದ್ ದಿವ್ಸ ಬರ್ತಿದ್ರು, ಒಂದ್ ದಿವ್ಸ ಬರ್ತಿರ್ಲಿಲ್ಲ. ಅವ ಮಾತ್ರ ತಪ್ಪದೇ ಬರ್ತಿದ್ದ. ಮೂರು ತಿಂಗಳು ಪುರಾಣ ಮುಗೀತು. ಪುರಾಣಿಕರ ಗಂಟು ಮುಟ್ಟಿ ಕಟ್ಕೊಂಡು ತಮ್ಮ ಊರಿಗೆ ಹೊರಟು ನಿಂತರು. ಅವ್ರಿನ್ನೇನು ಹೋಗಿ ಬಸ್ ಹತ್ತಬೇಕು ಅನ್ನೋದ್ರಾಗನ ಇವ ಹೊಡ್ಕೋತ ಬಂದ. ಏ ಸ್ವಲ್ಪ ನಿಲ್ರಿ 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 ಅಂದ. ಬಹುತೇಕ ಮೂರು ತಿಂಗಳು ಪುರಾಣ ಕೇಳೋಣ, ಏನೋ ಕಾಣಿಕೆ ಕೊಡಕ್ ಬಂದಿರ್ಬೇಕಂತ ಅವ್ರು ತಿಳ್ಕೊಂಡಿದ್ರು. ಆದ್ರೆ ಹೊಡ್ಕೋತ ಬಂದವ ನಾವು ಏನಂದ ಅಂದ್ರೆ, ನಮಸ್ಕಾರ ಮಾಡಿ, ನೀವು ಮೂರು ತಿಂಗಳು ರಾಮಾಯಣ ಹೇಳಿದ್ರಿ, ಹೇಳೋ ಕಾಲಕ್ಕ ರಾಮ, ರಾವಣ, ರಾಕ್ಷಸ, ಯುದ್ಧ, ಅಯೋಧ್ಯೆ, ಲಂಕಾ ಹಿಂಗೇನೇನೋ ಹೇಳ್ತಾ ಇದ್ರಿ, ಅದ್ರೊಳಗೆ ನನಗೊಂದು ಸಂಶಯ ಐತಿ ಅಂದ. ಏನು ಸಂಶಯಪ್ಪ ಅಂತ ಕೇಳಿದ್ರು ಅವ್ರು. ನೀವು ರಾಮ, ರಾವಣ, ರಾಕ್ಷಸ ಅಂತ ಹೇಳಿದ್ರಲ್ಲ, ಅದ್ರೊಳಗ ರಾಮ ರಾಕ್ಷಸೋ ಏನು ರಾವಣ ರಾಕ್ಷಸೋ ಇದು ನನಗೆ ಗೊತ್ತಾಗಿಲ್ಲ ಅಂದ.
ಎಷ್ಟು ತಿಂಗಳ ರಾಮಾಯಣ ಕೇಳ್ಯಾನವ? ಮೂರು ತಿಂಗಳು ರಾಮಾಯಣ ಕೇಳ್ಯಾನ. ರಾಕ್ಷಸ ಯಾರು ಅನ್ನೋದು ಇವನಿಗೆ ಗೊತ್ತಾಗಿಲ್ಲ. ಆ ಪುರಾಣಕ್ಕೆ ಭಯಂಕರ ಸಿಟ್ಟು ಬಂತು. ಮನೆ ಬಿಟ್ಟು, ಮಾರು ಬಿಟ್ಟು, ಉದ್ಯೋಗ ಬಿಟ್ಟು ಮೂರು ತಿಂಗಳು ಕುತ್ಕೊಂಡು ಹಣಿ ಬಡಬಡ್ಕೊಂಡು ಪುರಾಣ ಹೇಳ್ಯಾನ, ರಾಮಾಯಣ ಹೇಳ್ಯಾನ. ಇನ್ನೂ ಇವನಿಗೆ ರಾಮ ರಾಕ್ಷಸೋ ರಾವಣ ರಾಕ್ಷಸನೋ ಅನ್ನೋದ ಗೊತ್ತಾಗಿಲ್ಲ. ಸಿಟ್ಟಿಗೆ ದವ ಅಂದಂತ, ರಾಮನೂ ರಾಕ್ಷಸ ಅಲ್ಲ, ರಾವಣನೂ ರಾಕ್ಷಸ ಅಲ್ಲ, ನಿನ್ನ ಮುಂದೆ ಕುತ್ಕೊಂಡು ಮೂರು ತಿಂಗಳು ನಾ ಹೇಳಿದ್ನಲ್ಲ ರಾಮಾಯಣ, ನಾನಾ ರಾಕ್ಷಸ, ಹೋಗಪ್ಪ ಮನೆಗೆ ಅಂದ. ಅಜ್ಞಾನಿಯ ಸಂಶಯ ಅನಾಹುತಕ್ಕೆ ಕಾರಣ ಆಗ್ತಾವ. ಅಜ್ಞಾನಿಯ ಸಂಶಯ ಅನಾಹುತಕ್ಕೆ ಕಾರಣ ಆಗ್ತಾವ. ಜ್ಞಾನಿಯ ಸಂಶಯ ಶಾಸ್ತ್ರದ ಉದಯಕ್ಕೆ ಕಾರಣ ಆಗ್ತಾವ. ಶಾಸ್ತ್ರದ ಉದಯಕ್ಕೆ ಕಾರಣ ಆಗ್ತಾವ.